ನಮಸ್ತೆ, good Modicare morning dear friends. ಇವತ್ತು ಪ್ರತಿಯೊಬ್ಬರಿಗೆ ಕಣ್ಣಿನ ಸಮಸ್ಯೆ ಕಾಡ್ತಾ ಇದೆ. ಇವತ್ತು ಕಣ್ಣಲ್ಲಿ ನೀರು ಬರೋದಾಗಿರ್ಬೋದು, ಕಣ್ಣು ಉರಿ ಆಗಿರ್ಬೋದು, ಕಣ್ಣು ಕೆಂಪಾಗೋದಾಗಿರ್ಬೋದು. ಅದ್ರ ಜೊತೆಗೆ ಇವತ್ತು ಅವೆಲ್ಲ ಯಾಕೆ ಆಗ್ತಾ ಇದಾವೆ ಅಂತಂದರೆ, ನಾವು ತಿನ್ನುವ ಆಹಾರ ಪದಾರ್ಥದಿಂದ ಆಗ್ತಾ ಇದೆ, ವಿಟಮಿನ್ಸ್ ಇಲ್ಲದ ಕಾರಣ ಆಗ್ತಾ ಇದೆ. ಅದರ ಜೊತೆಗೆ ಮೊಬೈಲ್ಗಳ ಜಾಸ್ತಿ ಬಳಕೆ ಮಾಡೋದ್ರಿಂದ, ಟಿವಿಯನ್ನು ನೇರ ಹತ್ತಿರದಿಂದ ನೋಡೋದ್ರಿಂದ, ಇವುಗಳಿಂದ, ಬ್ರಾಸ್ಲೆಟ್ಗಳಿಂದ ಈ ಥರ ಕಣ್ಣಿನ ಸಮಸ್ಯೆಗಳು ತುಂಬ ಜನರಿಗೆ ಕಾಡ್ತಾ ಇದೆ. ಬಟ್ ಇವತ್ತು ನಾವು ಅದಕ್ಕಾಗಿ ಚಸ್ಮಾ ತೆಗಿತೀವಿ, ನಂಬರ್ ಜಾಸ್ತಿ ಆಗ್ತಾ ಇದೆ. ಇವುಗಳನ್ನೆಲ್ಲವನ್ನು ಕಂಟ್ರೋಲ್ ಮಾಡೋಕ್ಕೆ, ನಂಬರನ್ನು ಕಡಿಮೆ ಮಾಡೋಕ್ಕೆ ಅಥವಾ ನಮ್ಮ ಕಣ್ಣು ಉರಿಯನ್ನು ಕಡಿಮೆ ಮಾಡೋಕ್ಕೆ, ನಮ್ಮ ಕಣ್ಣು ಕೆಂಪಾಗೋದನ್ನು ಕಡಿಮೆ ಮಾಡೋಕ್ಕೆ ಮೋದಿಕೇರಲ್ಲಿ ಒಂದು ಒಳ್ಳೆಯ ಪ್ರಾಡಕ್ಟ್ ಇದೆ, ವಿಜನ್ ಹೆಲ್ತ್ ಅಂತೇಳಿ. ಡೆಫಿನೆಟ್ ನಿಜವಾಗ್ಲೂ ಒಂದು ವಂಡರ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಆಲ್ರೆಡಿ ಸಾಕಷ್ಟು ರಿಸಲ್ಟ್ ನಾವು ಇದರಿಂದ ತೆಗೆದಿದ್ದೀವಿ. ಓಕೆ, ಇದು ಅಗಸಿ ಎಣ್ಣೆಯಿಂದ ರೆಡಿ ಆಗಿರುತ್ತೆ. ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಇ ಕಣ್ಣಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಅದ್ರ ಜೊತೆಗೆ zinc, vitamin A, vitamin E ಜೊತೆಗೆ ಜಿಂಕ್ ಇರುತ್ತೆ, ಕಾಪರ್ ಇರುತ್ತೆ. ಇದು ನಮ್ಮ ಕಣ್ಣಿನ ಉರಿಯನ್ನು ಕಡಿಮೆ ಮಾಡುತ್ತೆ, ಕಣ್ಣು ಕೆಂಪಾಗೋದನ್ನು ಕಡಿಮೆ ಮಾಡುತ್ತೆ. ನಮ್ಮ ಕಣ್ಣಿನ ನಂಬರ್ಸ್ ಜಾಸ್ತಿ ಆಗ್ತಾ ಇದ್ರೆ ಆ ನಂಬರ್ಸ್ ಅನ್ನು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಕಣ್ಣಿನ ಸಮಸ್ಯೆಗೆ ಒಂದು ಒಳ್ಳೆಯ ಪ್ರಾಡಕ್ಟ್ ಅಂತ ಹೇಳ್ಬೋದು. ಕಣ್ಣಿನ ತೊಂದರೆಯನ್ನು ಕಡಿಮೆ ಮಾಡುತ್ತೆ. ಪ್ರತಿಯೊಬ್ಬರು ಈ ಪ್ರಾಡಕ್ಟ್ ಉಪಯೋಗ ಮಾಡಿ. Well in the well product, good product, 100% guaranteed product ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಇದರಿಂದ ನಾವು ಸಾಕಷ್ಟು ಜನಗಳಿಗೆ ರಿಸಲ್ಟ್ ತೆಗೆದಿವಿ. ಚಿಕ್ಕ ಮಕ್ಕಳು ಹಿಡಿದು ದೊಡ್ಡವರಿಗೆ ರಿಸಲ್ಟ್ ತೆಗೆದಿವಿ. ಪ್ರತಿಯೊಬ್ಬರು ಈ ಪ್ರಾಡಕ್ಟನ್ನು ಉಪಯೋಗಿಸಿ. Thank you.